Hi friends, welcome to my YouTube channel. Friends, E-Khataಗೆ application ಹಾಕಬೇಕಂತ ಹೇಳಿದರೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಫಸ್ಟ್ ಡಾಕ್ಯುಮೆಂಟ್ ಏನಿದೆ ಅಲ್ವಾ, ನಿಮ್ಮ ಹತ್ರ ರಿಜಿಸ್ಟರ್ ಡೀಡ್ ಇರಬೇಕು, ಅಂದರೆ ಸೇಲ್ ಡೀಡ್ ಇರಬೇಕು. ಅಂದರೆ ನೀವು ಪ್ಲಾಟು ಏನು ಮನೆ ಏನು ನಿಮ್ಮ ಮನೆ ನಿಮ್ಮ ಹೆಸ್ರ ಮೇಲೆ ಏನಿದೆ ಅಲ್ವಾ, ರಿಜಿಸ್ಟ್ರಿ ಆಗಿದೆ ಅಲ್ವಾ, ಆ ರಿಜಿಸ್ಟ್ರಿ ಪೇಪರ್ ನಿಮ್ಮ ಹತ್ರ ಇರಬೇಕು. ಅದಾದಮೇಲೆ PropertyTax receipt, ಓಕೆನಾ? ನಿಮ್ಮ ಪ್ಲಾಟ್ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ನೀವೇನು ಟ್ಯಾಕ್ಸ್ ಟ್ಯಾಕ್ಸ್ ಪೇ ಮಾಡಿದಿರಲ್ವಾ, ಆ ಟ್ಯಾಕ್ಸ್ ರಿಸಿಪ್ಟ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಅದಾದಮೇಲೆ ಪ್ರಾಪರ್ಟಿ ಫೋಟೋ, ನಿಮ್ಮ ಪ್ಲಾಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಓಕೆನಾ, ಅದ್ರದ್ದು ಫುಲ್ಲು ಫೋಟೋ ಬೇಕಾಗುತ್ತೆ, ಓಕೆನಾ? ಮೂರು ಫೋಟೋಗಳು ಬೇಕಾಗುತ್ತೆ, ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಿಂದ ಮೂರು ನಿಮ್ಮ ಪ್ರಾಪರ್ಟಿ ಫೋಟೋಗಳು ಬೇಕಾಗುತ್ತೆ. ಐದನೇದು ಇದು B B M P betterment ಶುಲ್ಕ ಪಾವತಿಸಿದ ರಸೀದಿ, ಓಕೆನಾ? ಅಂದರೆ ನೀವು B B M ಪಿಯಲ್ಲಿ ನೀವು ಏನು ಶುಲ್ಕ ಪಾವತಿಸಿದ್ದೀರಲ್ವ, ಬೆಟರ್ಮೆಂಟ್ ಶುಲ್ಕ, ಓಕೆನಾ, ವಾಟರ್ ಬಿಲ್ ಈ ಥರ, ಸೊ ಅದು ನಿಮ್ಮ ಹತ್ರ ಇರಬೇಕಾಗುತ್ತೆ. ಅದಾದಮೇಲೆ EncumbranceCertificate ಇರಬೇಕಾಗುತ್ತೆ. ಆರನೇ ಡಾಕ್ಯುಮೆಂಟು EncumbranceCertificate ಬೇಕಾಗುತ್ತೆ, ಓಕೆನಾ? ಸೊ ಏಳನೇ ಡಾಕ್ಯುಮೆಂಟ್ ಏನಿದೆ ಅಲ್ವಾ, ಬೆಸ್ಕಾಮ್ ಬಿಲ್, ಓಕೆನಾ? ಅಂದರೆ ನೀವು ಒಂದು ವೇಳೆ ನಿಮ್ಮ ಮನೆ ಇದ್ದರೆ ಸೊ ನಿಮಗೆ ಮೀಟ್ರ್ ಇರುತ್ತಲ್ವಾ, ಓಕೆನಾ? ಸೊ ಜೆಸ್ಕಾಮ್, ಬೆಸ್ಕಾಮ್, ಮೆಸ್ಕಾಮ್ ಏನಿದೆ ಅಲ್ವಾ, ನಿಮ್ಮ ಎನರ್ಜಿ ಮೀಟ್ರ್ ಏನಿದೆ ಅಲ್ವಾ, ನಾವು ಮೀಟ್ರ್ ಬಿಲ್ ಬೇಕಾಗುತ್ತೆ. ಅದಾದಮೇಲೆ B W S S B water bill, ಅಂದರೆ ನಿಮ್ಮ ಮನೆಗೆ ವಾಟರ್ ಬಿಲ್ ಏನು ಬಂದಿದೆ ಅದರದ್ದು B W S S B number ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇಟ್ಕೊಳ್ಳಿ. ಅದಾದಮೇಲೆ ನೀವು E-Khataಗೆ ಅಪ್ಲೈ ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. Thanks for watching my YouTube channel.